మ గు గురు బబ్రహ్మ గురువిష్ణు గురుదేవ మహేశ్వర గురుక్షాత్ పరబ్రహ్మ తస్మై శ్రీ గురువే నమరువర్వోకాం విషజేభువరోగీణం హృదయే సర్విధ్యానాం శ్రీ మేధాదక్షిణామూర్త నమ నీలాజనసమాసం క్రవిపుత్రం యమాగ్రజం జాయాసంపూతం తం నమామి శ్వరం సూర్యపుత్రీర్ఘదేక విశాలాక్షిశివ్రియ మందచారీప్రసన్నాత్ పీడాం హరతమే శని ಕೋಲಾರ ನಗರದ ಅನಾದಿ ಕಾಲದಿಂದಲೂ ನೆಲೆಗೊಂಡಿರುವ ಭಕ್ತರ ಒಂದು ಅಭೀಷ್ಟವನ್ನು ಮತ್ತು ಗ್ರಹಚಾರಗಳನ್ನೆಲ್ಲ ನಿವಾರಣೆ ಮಾಡುತ್ತಾ ಬಂದಿರುವ ಶ್ರೀ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಶನೇಶ್ವರ ಸ್ವಾಮಿಗೆ ಬಾದಾಮಿ ಅಮಾವಾಸ್ಯೆ ಪ್ರಯುಕ್ತ ವಿಶೇಷವಾಗಿ ಸ್ವಾಮಿಗೆ ತೈಲಾಭಿಷೇಕ ಹಾಗೂ ಈ ಮೀನರಾಶಿಯವರಿಗೆ ಕುಂಭರಾಶಿಯವರಿಗೆ ಮತ್ತು ಮೇಷರಾಶಿಯವರಿಗೆ ಧನಿಷ್ಠ ನಕ್ಷತ್ರ ಕುಂಭರಾಶಿಯವರಿಗೆ ಈ ಸಾಡೆ ಸಾತಿ ಅಷ್ಟಮಿ ಶನಿ ಸಪ್ತಮ ಶನಿ ದೋಷ ಇರೋದರಿಂದ ಸ್ವಾಮಿಗೆ ವಿಶೇಷವಾಗಿ ಶಾಂತಿ ಹೋಮಗಳನ್ನು ಮಾಡಿದ್ದೇವೆ ಹಾಗೂ ಸ್ವಾಮಿಗೆ ವಿಶೇಷವಾದಂತಹ ತೈಲಾಭಿಷೇಕ ಹಾಗೂ ಪ್ರಸಾದ ವಿನಿಯೋಗವನ್ನು ಮನ್ನ ಮಂಗಳವಾರ ನಡೀತು ಈ ದಿನ ಸ್ವಾಮಿಗೆ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಬೆಳಗ್ಗೆ ಆರೂವರೆ ಗಂಟೆಗೆ ಸ್ವಾಮಿಗೆ ವಿಶೇಷವಾದಂತಹ ಷೋಡಸ ರಸಾಭಿಷೇಕವನ್ನು ಮಾಡಿದ್ದೇವೆ ಅದು ವರ್ಷಕ್ಕೊಂದೇ ಸಲ ಮಾಡೋದು ಈ ಸ್ವಾಮಿಯನ್ನು ವರ್ಷಕ್ಕೊಂದು ಸಲ ಪಲ್ಲಕ್ಕಿ ಮೇಲೆ ಪುಷ್ಪ ಮೇಲೆ ಮೆರವಣಿಗೆ ಮಾಡ್ತೀವಿ ಕೋಟೆ ಕುರುಬುರುಪೇಟೆ ಹಾಗೂ ದೊಡ್ಡಪೇಟೆ ಹಾಗೂ ಬ್ರಾಹ್ಮಣರ ಬೀದಿ ಮುಖಾಂತರ ಕಾಳಮ್ಮ ದೇವಸ್ಥಾನ ಮುಖಾಂತರ ದೇವಸ್ಥಾನ ತಲುತದೆ ಈ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭಕ್ತರು ಶ್ರೀ ಶನೇಶ್ವರ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ ಈ ಸ್ವಾಮಿಯ ಇದೇ ಮೇಲೆ ಹುಲಿ ಉಗುರಿದೆ ಹುಲಿ ಉಗುರಿನ ಸಂಕೇತ ಏನಪ್ಪ ಅಂದರೆ ಶ್ರೀ ಶನೇಶ್ವರ ಸ್ವಾಮಿ ಭಾಳ ಕ್ರೂರವಾಗಿರ್ತಕ್ಕಂಥ ಮೀಸೆ ಇಟ್ಟರೆ ಸ್ವಾಮಿ ಕ್ರೂರವಾಗಿ ಕಾಣಿಸ್ತಾನೆ ಮೀಸೆ ತೆಗೆದರೆ ಅಷ್ಟೇ ಸೌಮ್ಯವಾಗಿ ಕಾಣಿಸ್ತಾನೆ ಬರುವಂಥ ಭಕ್ತರು ಕೂಡ ಅಷ್ಟೇ ಯಾರಾದರೂ ಭಕ್ತಿಯಿಂದ ಭಗವಂತನ ಪ್ರಾರ್ಥನೆ ಮಾಡಿಕೊಂಡು ಅಲ್ಲಿ ಎಳ್ಳು ಭಕ್ತಿಯನ್ನು ಹಚ್ಚಿದ್ರೆ ಭಗವಂತ ಅವರಿಗೆ ಒಳ್ಳೆಯ ಅಭಯವನ್ನು ಕೊಟ್ಟು ಆಯುಷನ್ನು ಕೊಟ್ಟು ಆರೋಗ್ಯವನ್ನು ಕೊಟ್ಟು ಅವರ ಗ್ರಹಚಾರಗಳೆಲ್ಲ ನಿವಾರಣೆ ಮಾಡಿ ಪುನರ್ದರ್ಶನ ಪ್ರಾಪ್ತಿಯನ್ನು ಮಾಡ್ತಾ ಇದ್ದಾನೆ ಇನ್ನು ಈ ದೇವಸ್ಥಾನ ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿವೃದ್ಧಿ ಆಗಬೇಕು ಅಂತ ನಮ್ಮ ಭಕ್ತಾದಿಗಳಲ್ಲಿ ಕೇಳ್ಕೊತಾ ಇದ್ದೀವಿ ಯಾರಾದರೂ ದಾನಿಗಳಿದ್ರೆ ದೇವಸ್ಥಾನಕ್ಕೆ ಅವರು ಸಹಾಯ ಮಾಡಬಹುದು ನಮ್ಮನ್ನು ಸಂಪರ್ಕಿಸಿ ದೇವಸ್ಥಾನಕ್ಕೆ ವಿಶೇಷವಾದಂಥ ಸೇವೆಯನ್ನು ಹಾಗೂ ಅವರ ಒಂದು ನೆನಪಿನ ಇದನ್ನು ಇಲ್ಲಿ ನಾವು ಇದು ಮಾಡ್ತೀವಿ ಭಗವಂತನಿಗೆ ಒಂದು ಸೇವೆಯನ್ನು ಮಾಡಿಕೊಡ್ಬೇಕಂತ ಕೋಟೆ ನಗರದ ಪ್ರದೇಶದಲ್ಲಿದೆ ಸರ್ ಈ ದೇವಸ್ಥಾನದಲ್ಲಿ ಇದೆ ಸರ್ ಏನು ಡೆವಲಪ್ಮೆಂಟ್ ಅಂದರೆ ಏನೇನಿದೆ ನಿಮ್ಮ ಪ್ರಕಾರ ಡೆವಲಪ್ಮೆಂಟ್ ಅಂದರೆ ಇನ್ನು ಕಟ್ಟ ಕಟ್ತಾ ಇದ್ದೀವಿ ಇನ್ನೂ ದ್ವಾರ ಬಾರ್ಗಳು ಹಾಕ್ಬೇಕು ಕಿಟಕಿಗಳು ಹಾಕ್ಬೇಕು ಮೇಲ್ಗಡೆ ಚಾವಣಿ ಹಾಕ್ಬೇಕು ಈ ಕೆಳಗಡೆ ಗ್ರಾನೈಟ್ ಕೆಲಸ ಇದೆ ಇಷ್ಟೆಲ್ಲ ಕೆಲಸ ಇದೆ ಕೆಲಸ ಇದೆ ಇಷ್ಟೆಲ್ಲ ಕೆಲಸ ಇದೆ ಕೆಲವೊಂದು ಕೆಲಸಗಳು ಬಾಕಿ ಇರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಯಾರನ್ನ ದಾನಿಗಳಿದ್ರೆ ಸಂತೋಷವಾಗಿ ಅವರು ಕೊಟ್ಟು ಸೇವಾ ರಸೀದನ್ನು ಪಡಿಬಹುದು ಅಂದ್ರೆ ಈಗ ಇರೋ ಪೂಜೆ ಪ್ರತಿ ವರ್ಷನೂ ಮಾಡ್ತೀವಿ ಪ್ರತಿ ವರ್ಷನೂ ಮಾಡ್ತೀವಿ ಪ್ರತಿ ಅಮಾವಾಸ್ಯೆಗೂ ಸ್ವಾಮಿಗೆ ವಿಶೇಷವಾದಂತಹ ನವಗ್ರಹ ಶಾಂತಿ ಹೋಮ ಇರ್ತದೆ ಪ್ರತಿ ವರ್ಷನೂ ಶನಿವಾರದಂದು ಸ್ವಾಮಿಗೆ ಶನಿ ಷೋಡಸ ಪ್ರಸಾ ಹಾಗೂ ವಿಶೇಷವಾಗಿ ಪಲ್ಲಕ್ಕಿ ಉತ್ಸವ ಸಮಾವಾಸಂ ಸಾಯಾಮಾರ್ತಾಂಡ ಸಂಭೋತಂ ಪುನವಾಮಿ ಸ್ನೇಹಿತರು ಇವತ್ತು ಬಾದಾಮಿ ಅಮಾಮಾಸೆಯ ಪ್ರಯುಕ್ತ ಅವತ್ತು ಜನ ಜಯಂತಿನೇ ಇತ್ತು ಮಂಗಳವಾರ ಇಂದು ದಿನ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದು ಇವತ್ತು ಸ್ವಾಮಿಗೆ ಜಯಂತಿ ಉತ್ಸವದ ಪ್ರಯುಕ್ತ ಕೋಡಿಸಲು ರೋಷಾಭಿಷೇಕ ಬೆಳಿಗ್ಗೆ ಆರು ಗಂಟೆ ಕಡಿತು ಮತ್ತು ಸಂಜೆ ಆರು ಗಂಟೆಗೆ ಉತ್ಸವ ಇರುತ್ತೆ ಚಂಡೆ ವಾದ್ಯ ಕರ್ಸ್ತೈ ಮತ್ತು ಪುಷ್ಪ ಪಲ್ಲಕ್ಕಿ ಆಮೇಲೆ ವೀರ್ಗಾಸೆ ಕಾರ್ಯಕ್ರಮ ಇರುತ್ತೆ ಭಕ್ತ ಮಹಾಶಯರು ಎಲ್ಲರೂ ಬಂದು ಸತ್ಕಾಲಕ್ಕೆ ಬಂದು ದೇವರ ಕೃಪೆಗೆ ಮಾತನಾಡೋದು ದಿನ ಈ ಕಾರ್ಯಕ್ರಮ ವರ್ಷ ವರ್ಷ ನಡೆಯುತ್ತದೆ ವಾರ್ಷಿಕವಾಗಿ ಬರ್ತಾ ಬರುವಂಥ ಕಾರ್ಯಕ್ರಮ ಪ್ರತಿ ವರ್ಷವೂ ಆಡ್ಕೊಂಡು ಬಂದಿದೆ ಉತ್ಸುಗ್ರ ಬಂದು ಹತ್ತು ವರ್ಷ ಆದಮೇಲೆ ಈ ವರ್ಷ ಸ್ವಲ್ಪ ಗ್ರ್ಯಾಂಡಾಗಿ ಆಗಿ ಪುಷ್ಪ ಪಲ್ಲಕ್ಕಿ ಎಲ್ಲ ಇಟ್ಟು ಗ್ರ್ಯಾಂಡಾಗಿ ಮಾಡ್ತಾ ಕಾರ್ಯಕ್ರಮ ಅಂದರೆ ವರ್ಷದಿಂದ ವರ್ಷಕ್ಕೆ ಚೇಂಜ್ ಮಾಡ್ತಾ ಇದ್ದಾರೆ ಇನ್ನೂ ಅದ್ದೂರಿಯಾಗಿ ಮಾಡುವಂಥದ್ದು ಇವಾಗ ಇವತ್ತಿನ ರಥೋತ್ಸವ ಕಾರ್ಯಕ್ರಮ ಇದೆಯಾ ಹೌದು ಸಂಜೆ ಆರು ಗಂಟೆಗೆ ಪುಷ್ಪ ಇಲ್ಲಿ ದೇವರು ರಾಜ ಬೀದಿಗಳಲ್ಲಿ ಮೆರವಣಿಗೆ ಹೋಗ್ತಾರೆ ಯಾವ್ದಾದ್ರು ಬೀದಿಗಳಲ್ಲಿ ಇಲ್ಲಿ ನಮ್ಮ ಕೋಟೆ ಹುಡುಗರುಪೇಟೆ ಆಮೇಲೆ దొడ్పేట బ్రాహ్మణ బీదీ ఆమె కాలు ముగ్గు అస్